ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದು ನೋಡಿ. ಪೂಜೆ ನೋಡಿ, ಇಲ್ಲಿ ಪುಲಾವನ್ನ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಒಬ್ಬರು ತಿಂದಿಲ್ಲ ಫ್ರೆಂಡ್ಸ್, ಮಾಡಿಡೋದು ಒಂದೇ ಮಾಡಿದ್ದೀನಿ ಬಜ್ಜಿ ಇವತ್ತು. ಹೇಗಿದೆ?
ಟೇಸ್ಟ್ ಇದೆ.
Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದು ನೋಡಿ. ಪೂಜೆ ಲೇಟ್ ಮಾಡಿ ಮಾಡಿದ್ದೇನೆ ಇವತ್ತು, ತುಂಬ ಟೈಮ್ ಆಗಿದೆ. ಬೆಳಗ್ಗೆ ಸ್ವಲ್ಪ ಕೆಲಸಕ್ಕೆ ಹೋಗಿದೆ. ಯಾವ ಥರ ಪೂಜೆ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ನೋಡಿ, ಈಗ ಮಳೆ ಬರ್ತಾಯಿದೆ ಜೋರು. ಬೆಳಗ್ಗೆ ಎದ್ದು ನಾನು ಬೇಗ ಕೆಲಸಕ್ಕೆ ಹೋಗಿದ್ದೆ, ಸ್ನಾನ ಮಾಡಿ ಬಟ್ಟೆ ತೊಳೆದಿಲ್ಲ, ಇನ್ನೂ ಬಟ್ಟೆ ತೊಳಿಬೇಕು. ಮಳೆನೇ ಬಿಡ್ತಾ ಇಲ್ಲ ಇವತ್ತು ಬೆಳಗ್ಗೆಯಿಂದ. ನೋಡಿ, ಮಳೆ ಇದೆ ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿದೆ. ಪೂಜೆದು ಎಲ್ಲ ಕೆಲಸದಿಂದ ಬಂದು ಈಗ ಮಾಡಿದೆ. ಇನ್ನೇನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಎಲ್ಲ ಹೂ ಕೊಯ್ದೀನಿ ನೋಡಿ, ಕನಕಾಂಬ್ರ ಹೂ ಕೊಯ್ದು ದೇವರಿಗೆ ಏರ್ಸಿದ್ದೇನೆ. ಈಗ ಗುಳ್ಳ ಹೇಗಾಗಿದೆ ನೋಡಿ, ಗುಳ್ಳ ಕಾಣ್ತಾ ಇದ್ದಾವಲ್ಲ. ಈ ಮಳೆ ಬರ್ತಾಯಿದೆ ಚೆನ್ನಾಗಿ ಮಾತ್ರ, ಸೂಪರಾಗಿದೆ ಮಳೆ ಇವತ್ತು. ಬರಲಿ, ಇದೇ ಥರ ಮಳೆ ಬರಲಿ ಫ್ರೆಂಡ್ಸ. ಬಟ್ಟೆ ತೊಳಿಬೇಕಂದೆ, ಇನ್ನೊಂದು ಸ್ವಲ್ಪ ಮಳೆ ನಿಲ್ಲಿ ಅಂತ ಬಿಟ್ಟಿದ್ದೇನೆ, ನಿಂತ ಮೇಲೆ ತೊಳಿತೀನಿ. ನೋಡಿ, ಇಲ್ಲಿ ಮನೆ ತಕ ಗೆಣಸು ಸಿಕ್ಕಿದ್ವಲ್ಲ ಫ್ರೆಂಡ್ಸ, ಗೆಣಸಿನ ಬಜ್ಜಿ ಮಾಡಿದೆ ರಾತ್ರಿಗೆ ಸ್ವಲ್ಪ. ಹಾಗೆ ಇಲ್ಲಿ ಇದು ಗೆಣಸಿನ ಬಜ್ಜಿಗೆ ಏನಿಲ್ಲ, ಕಡಲೆ ಹಿಟ್ಟು ಮತ್ತು ಇದು ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಷ್ಟೇ ಮಾಡಿರೋದು. ಇಲ್ಲಿ ಈಚೆ ಸೈಡು ರಾತ್ರಿ ಊಟಕ್ಕೆ ಪುಲಾವನ್ನ ಮಾಡ್ತಾ ಇದ್ದೀನಿ ನೋಡಿ. ಪುಲಾವನ್ನ ಮಾಡತ್ತೀನಿ. ಚಿಲ್ಲಿ ಪೌಡರ್ ಏನು ಹಾಕಿಲ್ಲ ಈ ಸತೆ. ಹಳದಿ ಇದನ್ನ ಕಾಯಿ ಮೆಣಸು ಹಾಕಿ ಪುಲಾವನ್ನ ಸಿಂಪಲ್ಲಾಗಿ ಪುಲಾವನ್ನ ಮಾಡತ್ತೀನಿ ನೋಡಿ, ಕಾಣ್ತಿರ್ಬೋದು. ನೋಡಿ, ಇಲ್ಲಿ ಕಾಯಿ ಮೆಣಸನ್ನ ರುಬ್ಬಿರೋದು ಹಾಕ್ತಾ ಇದ್ದೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಡ್ತೇನೆ ನೋಡಿ, ಎಷ್ಟು ಬೇಕಷ್ಟು. ನಾವು ಮೆಜರ್ಮೆಂಟ್ ಎಲ್ಲ ಮಾಡಂಗಿಲ್ಲ, ಒಂದು ಅಂದಾಜ್ ಮೇಲೆ ನೀರು ಹಾಕ್ತೇನೆ. ಯಾವಾಗಲೂ ಹಾಗೆ ಏನೇ ಮಾಡಿದ್ರು ಒಂದು ಅಂದಾಜ್ ಮೇಲೆ ನೀರೇ ಹಾಕೋದು. ಉಪ್ಪಿಟ್ಟು ಮಾಡಲಿ, ಅನ್ನ ಮಾಡಲಿ, ಏನು ಮಾಡಿದ್ರು ಮೆಜರ್ಮೆಂಟ್ ಅಂತೇಳಿ ಏನು ಮಾಡಲ್ಲ ಫ್ರೆಂಡ್ಸ್. ನೋಡಿ, ಮತ್ತು ಖಾರ ಸ್ವಲ್ಪ ಕಮ್ಮಿ ಆದರೂ ಕೂಡ ಹಾಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ.
ಇದಕ್ಕೆ ಕಲ್ಲುಪ್ಪನ್ನು ಸೇರಿಸಿದೆ, ಎಲ್ಲ ಹಾಕಿದ್ದೇನೆ. ಈಗ ನೀರ ಕುದಿ ಬರಲಿ, ಅಷ್ಟರಲ್ಲಿ ಅಕ್ಕಿ ತೊಳ್ಕೊತೇನೆ. ಇದಕ್ಕೆ ನೋಡಿ, ಇಲ್ಲಿ ಬಜ್ಜಿ ಕೂಡ ರೆಡಿ. ಅದು ಬಜ್ಜಿ ಕೂಡ ಕರೆದಿದ್ದೇನೆ ನೋಡಿ. ಸಣ್ಣ ಸಣ್ಣದಿತ್ತಲ್ಲ ಗೆಣಸು, ದೊಡ್ಡದು ಎಲ್ಲ ಹಪ್ಪಳಕ್ಕೆ ಅದಕ್ಕೆ ಇದಕ್ಕೆ ಹಾಕಿದ್ದೆ. ಅದಕ್ಕಾಗಿ ಅದನ್ನೇ ಸಣ್ಣ ಸಣ್ಣಸ್ತದೆ ಬಜ್ಜಿ ಮಾಡಿದ್ದೇನೆ ನೋಡಿ. ಬಜ್ಜಿ ಅಂತೂ ಸೂಪರಾಗಿ ಬಂದಿದೆ. ಟೇಸ್ಟ್ ಹೇಗಿದೆ ಚೆಕ್ ಮಾಡಿಲ್ಲ, ನೋಡಬೇಕಿನ್ನು ನೋಡಿ. ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಎಣ್ಣೆ ಒಂಚೂರು ಜಾಸ್ತಿ ಅಂದು ಹಿಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಇದು ಈರುಳ್ಳಿ ಬಜ್ಜಿ ಆಗಲಿ, ಒಂದಿಟ ಇದ್ರ ಬಜ್ಜಿ ಆಗಲಿ ತೊಗೊಳ್ತಾವು, ಇದು ತೊಗೊಳ್ಳೋದಿಲ್ಲ ನೋಡಿ. ಬಜ್ಜಿ ರೆಡಿ ಅದು. ಈಗ ನಾನು ಇದನ್ನು ಮಾಡ್ತೀನಿ ನೋಡಿ. ಬಜ್ಜಿ ಅಂತೂ ರೆಡಿ ಅದು ಫ್ರೆಂಡ್ಸ್. ಗೆಣಸಿನ ಬಜ್ಜಿ ನೋಡಿ, ಗೊತ್ತಾಗ್ತದೆ ನಿಮಗೆ ನೋಡಿ. ಒಳಗಡೆ ಗೆಣಸು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕರೆದಿದ್ದಾವೆ, ಮಸ್ತಾಗಿದ್ದಾವೆ, ಗರಿ ಗರಿಯಾಗಿ. ಸ್ವಲ್ಪ ಆರಿದ ಮೇಲೆ ಇನ್ನೂ ತನ್ನ ಚೆನ್ನಾಗಿರುತ್ತೆ ಅವಾಗ. ಈಗ ಇಲ್ಲಿ ನೀರು ಹೆಸರು ಬರಲಿ, ನಾನು ಅಕ್ಕಿ ತೊಳ್ಕೊತೀನಿ. ಅಷ್ಟರಲ್ಲಿ ನೀರು ಕುದೀಲಿದು ನೋಡಿ. ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ದೇನೆ. ಬೀನ್ಸ್ ಒಂದು ಇರಲಿಲ್ಲ, ಕ್ಯಾರೆಟ್ ಅದು ಅಷ್ಟೇ ಹಾಕಿದ್ದೇನೆ. ಇದು ನೀರು ಕುದಿಬೇಕು. ನೀರು ಕುದಿಯುವಾಗ ನಾವು ಅಕ್ಕಿ ತೊಳೆದು ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಉಪ್ಪು ಖಾರ ಚೆಕ್ ಮಾಡಿದೆ, ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಅದಕ್ಕಾಗಿ ಖಾರನ ಹಾಕಿದ್ದೇನೆ ಫ್ರೆಂಡ್ಸ್. ಇಲ್ಲಿ ನೋಡಿ, ರೇಷನ್ ಅಕ್ಕಿನ ತೊಳೆದು ಎತ್ತಿ ಇಟ್ಟಿದ್ದೆ. ಈಗ ಇದಕ್ಕೆ ಕುದಿ ನೀರಿಗೆ ಹಾಕೊಂಡ್ಬಿಡ್ತೀನಿ ನೋಡಿ. ಅಕ್ಕಿಯಲ್ಲಿ ಹಾಕಿದ ಮೇಲೆ ಈ ಥರ ಒಂದು ಸತಿ ತಿರುವಾಡ್ಕೊಂಡ್ಬಿಡ್ತೇನೆ. ತಿರುವಿದ್ರೆ ಕೆಳಗಡೆ ಎಲ್ಲ ಮಿಕ್ಸ್ ಆಗುತ್ತಲ್ಲ. ಈಗ ಇದು ಒಂದು ಕುದಿ ಬರಲಿ, ಅಕ್ಕಿ ಕುದಿ ಬರಬೇಕು. ನಾವು ಕುಕ್ಕರ್ ಟೋಪನ ಆಮೇಲೆ ಹಾಕಬೇಕು, ಕುದಿಯುವಾಗ ಹಾಕಬೇಕು. ಆವಾಗ ಉದುರು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಕುದಿಲಿಕ್ಕೆ ಹತ್ತಿದೆ ನೀರು. ಈಗ ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು ಎಲ್ಲವನ್ನು ಹಾಕ್ತೇನೆ. ಈಗಲೇ ಹಾಕ್ತೇನೆ, ಆಮೇಲೆ ಏನು ಹಾಕಲ್ಲ. ಈಗ ನೋಡಿ, ಈಗ ಇದನ್ನ ಏನು ಮಾಡ್ತೀನಿ ಅಂದರೆ ಈಗ ಟೋಪನ್ನ ಹಾಕಿಬಿಡ್ತೀನಿ. ಈಗ ಇದರದ್ದು 3 ವಿಜಿಲ್ ಬಂದರೆ ಸಾಕು ನಮಗೆ. 3 ವಿಜಿಲ್ ಹಾಕಿಸ್ಕೋತೇನೆ. ಈಗ ಪುಲಾವನ್ನ ರೆಡಿ ಆಗುತ್ತೆ ಫ್ರೆಂಡ್ಸ್. ಅವಾಗ ನೋಡಿ, ಹೊರಗೆ ಬಂದೆ. ಹೊರಗೆ ಯಾಕೆ ಬಂದಪ್ಪ ಅಂದ್ರೆ ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಸೆಕೆ. ಇದು ಸ್ಟೂಲ್ ಒಂದು ಮಾಡಿಬಿಟ್ಟಿನಿ ಗಾಳಿಗೆ. ಇಲ್ಲಿ ಹೊರಗಡೆ ಬಂದು ಕೂತ್ಕೊಳ್ಳಿಕ್ಕೆ ಭಾರಿ ಸೆಕೆ ಆಗ್ತಾಯಿದೆ ಒಳಗಡೆ. ಇಲ್ಲಿ ಕೂತ್ಕೋತೀನಿ. ಇಲ್ಲಿ ಬಾಗಿಲ ಓಪನ್ ಇಟ್ಟಿರ್ತೀವಲ್ಲ, ತುಂಬ ಅಂದರೆ ತುಂಬಾ ಸೆಕೆ ಇದೆ ಒಳಗಡೆ. 3 ದಿನ ಆಯಿತು ಕಂಟಿನ್ಯೂ ಮಳೆ ಇದೆ, ಆದರೂ ಸೆಕೆ ನೋಡಿ. ನನ್ನ ತಲೆ ಎಲ್ಲ ತೊಯ್ದುಬಿಟ್ಟಿದೆ. ಧನುಷ ಕೂಲರ್ ಜೋಡಿಸ್ಕೊತಾ ಇದ್ದೀನಿ ಕೂಲರ್ ಹಾಕಲಿಕ್ಕೆ. ನೋಡಿ, ಹಲ್ಲಿ ಕಾಣ್ತಾ ಇದ್ದಾವೆ ಗೋಡೆ ಮೇಲೆ. ಇಷ್ಟೊಂದು ಹಲ್ಲಿದೆ ನೋಡಿ, ಓಡಾಡ್ತಾ ಇದೆ ನೋಡಿ. ಹಲ್ಲಿಗಳು ಹೇಗೆ ಓಡಾಡ್ತಾ ಇದ್ದಾವೆ ನಮ್ಮ ಗೋಡೆ ಮೇಲೆ. ಹಲ್ಲಿಗಳು ತುಂಬಾ ಇದಾವೆ ಫ್ರೆಂಡ್ಸ. ಈಗ ಅನ್ನ ಸಿಟಿ ಹಾಕಲಿ ಪುಲಾವ್ ಅನ್ನೋದು. ನಾನು ಸ್ವಲ್ಪ ಗಾಳಿಗೆ ಬಂದು ಕೂತಿದ್ದೀನಿ ನೋಡಿ. ಇಲ್ಲಿ ಪುಲಾವ್ ಅನ್ನ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ರೇಷನ್ ಅಕ್ಕಿದೆ ಎಷ್ಟು ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆ ಅಲ್ಲ. ರಾತ್ರಿ ಊಟಕ್ಕೆ ಪುಲಾವ್ ಅನ್ನ ಮತ್ತು ಇದು ಬಜ್ಜಿ. ಈಗ ಎಲ್ಲರಿಗೆ ನೋಡಿ, ಧನುಷ ನೀರು ತಂದಿಡತ್ತಾನು, ಶ್ರೇಯಾನು ನೀರು ತಂದಿಡತ್ತಾಳ ಫ್ರೆಂಡ್ಸ್ ಊಟಕ್ಕೆ. ನಾವು ಇಲ್ಲಿ ಹಾಲಲ್ಲಿ ಕೂತು ಊಟ ಮಾಡೋದಲ್ಲ. ಈಗ ಎಲ್ಲರಿಗೂ ಬಡಿಸ್ ನೋಡಿ, ಅನ್ನ ಹಾಕ್ಕೊಂಡಿವಿ ಎಲ್ಲರೂ. ಬಜ್ಜಿ ಲೀಟ್ರ ಬಜ್ಜಿ ತಗೋರಿ. ಅನ್ನ ಖಾರ ಆಗೈತಿ ಧನುಷ?
ಕರೆಕ್ಟ್ ಇದೆ.
ಕರೆಕ್ಟ್ ಉಂಟಾ? ಹೌದಾ? ಬಜ್ಜಿ ತಗೊಂಡು ಹೇಗಿದೆ? ಇನ್ನೂ ಒಬ್ಬರು ತಿಂದಿಲ್ಲ ಫ್ರೆಂಡ್ಸ್. ಮಾಡಿಡೋದು ಒಂದೇ ಮಾಡಿದ್ದೀನಿ ಬಜ್ಜಿ ಇವತ್ತು. ಹೇಗಿದೆ?
ಟೇಸ್ಟ್ ಇದೆ.
ಟೇಸ್ಟಾ? ಗೆಣಸಿನ ಬಜ್ಜಿ ತಗೋರಿ ನೀವು ರೀ. ದೋಸೆ ಬಜ್ಜಿ. ಫ್ರೆಂಡ್ಸ, ಊಟ ಆದಮೇಲೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಂದು ಊಟ ಆಯಿತು. ಶ್ರೇಯ ನೋಡಿ ಯಾವ ಥರ ಕೂತಿದ್ದಾಳೆ. ಶ್ರೇಯಾಂದು ಊಟ ಮಾಡ್ತಾಯಿದ್ದಾಳೆ, ಧನುಷ್ ಊಟ ಮಾಡ್ತಾಯಿದ್ದಾನೆ. ಯಜಮಾನ್ರು ಊಟ ಮಾಡಿ ಬಾಗಿಲಕ್ಕೊಂದು ಹೊರಗೆ ಮಲ್ಕೊಳಿಕ್ಕೆ ಹೋದ್ರು ನೋಡಿ. ಸಿಕ್ಕಾಪಟ್ಟೆ ಸೆಕೆ ಇದೆ, ಅದಕ್ಕೆ ಕೂದಲ ಮೇಲೆ ಕಟ್ಟಿದ್ದೀನಿ ನಾನು ಕೂಡ ಸೆಕೆಗೋಸ್ಕರನೇ. ತಲೆಯೆಲ್ಲ ಚಂಡಿ ಇದೆ ಪುಲಾವ್ ಅನ್ನ ಬಜ್ಜಿ ಮಾಡೋ ಅಷ್ಟರಲ್ಲಿ. ಸ್ವಲ್ಪ ಹೊರಗೆ ಕೂತು ಬಂದೆ, ಅದೇನು ಗಾಳಿ ಬರಲಿಲ್ಲ. ಮತ್ತು ಪ್ಯಾನಿನ ಗಾಳಿಗೆ ಇಲ್ಲೇ ಬಂದಿದ್ದೀವಿ. ನಮ್ಮದು ಊಟ ಆಯಿತು. 9 ಗಂಟೆ ಆಯ್ತಲ್ಲ ಟೈಮ್ ಈಗ. ನಮ್ಮದು ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.